ಏ, ಎಲ್ಲಿದ್ದಿಲ್ಲ ದೋಸ್ತ?
ಯಾಕೆ ಹೇಳ, ಏನ್ ಕೆಲ್ಸ ಇತ್ತು?
ಯಾಕ, ಹೇಳಿದ್ರಷ್ಟ ಬರೋ ನೀನ?
ಹೌದು.
ಏನಿಲ್ಲ, ಸ್ವಲ್ಪ ಕೆಲ್ಸ ಇತ್ತ, ಲಂಡನ್ಗೆ ಹೋಗಿ ಬರೋಣ ಬಾ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಲಂಡನಿಗೆ? ಲಂಡನ್ಗೆ ಹೋಗಕ್ಕೆ ಪಾಸ್ಪೋರ್ಟ್ ಎಲ್ಲೈತಿ ನನ್ನ ಕಡೆ?
ಏ ನಿಮ್ಮವನ, ಲಂಡನ್ಗೆ ಹೋಗಾಕ ಪಾಸ್ಪೋರ್ಟ್ ಎದಕ್ ಬೇಕ? ಚರ್ಗ್ಯಾಗ ನೀರಿದ್ರ ಸಾಕ.
ಫೋನ್ ಇಡಿಲ್ಲ ಅಂದ್ರೆ ಇದ್ದಲ್ಲೇ ಬಂದು ಹೊಡಿತೀನಿ ನೋಡಿ ನಿನ್ನ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೋನ್ ಇಲ್ಲೇ ಮಗ್ಗಲ್ದಾರ ಗೋವಾಕ ಹೋಗೋದಲ್ದ, 10 ವರ್ಷ ಆತ. ಲಂಡನ್ ಅಂತ ಲಂಡನ್. ಇಡ ಮಗನ ಫೋನ್ ಮೊದ್ಲು.
6.5 hours later.
ಯಾಕ್ಲೆ ಬರ್ತಾ, ಕಾಲೇಜ್ ಹೋಗಿಲ್ಲ ಇವತ್ತ?
ಇವತ್ತು ಬಸ್ ತಪ್ಪೈತ್ ಬಿಡಮ್ಮ. ಹಾಯ್ ದೋಸ್ತ.
ಏ, ಯಾಕೆ ಬಂದ್ ಮಾರ ಇಲ್ಲಿ?
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಇವನವನ, ಇವ ಯಾಕೆ ಬಂದ ಅಂದಿನ?
ಏ ದೇವ್ರ, ನಿನಗೆ ಯಾಕೆ ಅನ್ಲೇ ದೋಸ್ತ?
ಹೌದಾ? ಹಂಗಾದ್ರ ನನ್ನ ತಲೆ ಮೇಲೆ ಕೈ ಇಟ್ಟು ಹೇಳ. ನಿನ್ನವನ ಚಪ್ಪಲ್ಲ ನಿನಗ. ನನ್ನ ತಲೆ ಮೇಲೆಲ್ಲ, ನಿನ್ ತಲೆ ಮೇಲೆ ಕೈ ಇಟ್ಟು ಹೇಳ.
ಇದು ಆಕ್ಚುಲಿ ಚೆನ್ನಾಗಿರೋದು.
ದೋಸ್ತ, ಜಸ್ಟ್ 5 ಸೆಕೆಂಡ್ ಹಿಂಗ್ ಹೋಗಿ ಹಿಂಗ್ ಬರ್ತಾನೆ, ಇಲ್ಲೇನಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹ್ಞೂ ಹ್ಞೂ ಗೊತ್ತಾಯ್ತು, ಹತ್ತ ಹತ್ತ.
ಯಾಕೆ ಯಾರು ಹುಡ್ಕಾಡಕತ್ತಿದ್ದೆ?
ನಮ್ಮ ದೋಸ್ತನ್ ಬೆಳೆ ತಮ್ಮ, ಬೆಳಗ್ಗಿಂದ ಹುಡ್ಕ್ಯಾಡಕಂತಾನೆ, ಸಿಗವಲ್ಲ.
ಯಾರು, ಮಂಜಣ್ಣನ?
ಹ್ಞೂ ಲೇಪ, ಬೆಳಗ್ಗಿಂದ ಹುಡ್ಕ್ಯಾಡಕಂತಾನೆ, ಎಲ್ಲಿ ಅದ ಅಂತ ನೋಡಿನ?
ಸರ್ಕಾರ ಬಾವಿ ಕಟ್ಟಿ ಮ್ಯಾಗ ಕುಂತ ನೋಡ.
ಅವನವನ, ಅಲ್ಲೇ ಕುಂತಲ್ಲೇವ?
ಏನಪ್ಪ ಗೊತ್ತಿಲ್ಲ, ರಾಮೇರ್ ಬೋಟ್ ನೋಡಿ ಸರ್ಕಾರ ಬ್ಯಾಂಕ್ ತುಂಬಿಸಿ ಬೀಳ್ತಾನ ನೋಡವ.
ಅವನವನ, ಅಲ್ಲೇ ಯಾಕೆ ಹೋದವ? ಲೇ ತಮ್ಮ, ಅಲ್ಲಿ ಮಠ ಹೋಗ್ಯಾರ ಬರಂಬಾಲೆ. LIC ಮತ್ತೊಂದ್ ಕಡೆ ಇನ್ಸೂರೆನ್ಸ್ ಪಾಲಿಸಿ ಏನಾರ ಮಾಡ್ಸಿನ?
ಇಲ್ಲ, ಯಾಕ್ಲೆ?
ಮತ್ ಸರ್ಕಾರ ಬಾವಿಗೆ ಬಂದು ಬೆಳಂತಾದ್ರ ಏನಾಗೈತಿ ನಿನಗ?
ಮನಸ್ಸಿಗೆ ಭಾಳ ನೋವಾಗೈತ್ಲಿ ದೋಸ್ತ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಅಂತದೇನೋ ತೋಣ, ಬಾಯ್ ಬಿಟ್ರೆ ಹೇಳ.
ನಮ್ಮ ಹುಡುಗಿ ಕೈ ಕೊಟ್ಲಲ್ಲಿ ದೋಸ್ತ.
ಲವ್ ಸ್ಟಾರ್ಟ್ ಆದಾಗ ಜಾಕಿ, ಲವ್ ಫೇಲ್ಯೂರ್ ಆಗೋದ್ರೆ ತಿರ್ಬೋಕಿ.
ಯಾಕ್ಲೇ ದೋಸ್ತ, ಎದ್ರ ಸಂಬಂಧ ಕೈ ಕೊಟ್ಲೆ?
ನಿಮ್ಗೆ ಯಾಕೆ ಬೇಕದು?
ಕೆಳಗೆ ಇಳಿದಾರ ಬಾ, ಇಲ್ಲಿ ಸೈಡ್ ಕುಂತ್ಕೊಂಡು ಮಾತಾಡೋಣ.
ವಿಧಿ ಬರ ಎಂಥ ಘೋರ, ಪ್ರೇಮಿಗಳು ದೂರ ದೂರ, ಹಸಿರ.
ಯಾಕಲೇ, ಎದ್ರ ಸಂಬಂಧ ಈಗರ ಹೇಳ.
ನಮ್ಮ ಹುಡುಗಿ ಮನ್ಯಾಗ ಬ್ಯಾರೆ ಹುಡುಗನ್ ನೋಡಕಂತಾರಂತಿ. ಏನ್ ಮಾಡಿ ಎಷ್ಟು ಲವ್ ಮಾಡ್ತಿದ್ದೆ ಆಕಿನ್ ನಾನು, ಆ ದೇವ್ರಿಗೆ ಗೊತ್ತು. ಇನ್ ಮ್ಯಾಗಿಂದ ಫೋನ್ ಮಾಡ್ಬಿಡ ಅಂತಳ್ಳಿ, ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು.
ಯಾರ, ಪೂಜಾನ?
ಅಲ್ಲ.
ರಮ್ಯಾ?
ಅಲ್ಲಲ್ಲಿ ಅಲ್ಲ.
ಮತ್ತು ರೂಪಾ, ರಕ್ಷಿತಾನ?
ಅಲ್ಲಲ್ಲಿ ಅಲ್ಲ.
ಏ ನಿಮ್ಮ ಮೌನ, ನಾಲ್ಕು ಹುಡುಗ್ಯಾರ ಆದ್ರ ಯಾರಂತ ನೀನಾರ ಬಾಯ್ ಬಿಟ್ಟು ಹೇಳ.
ರಾಧಿಕಾಲಿ ನನ್ನ ಟ್ರೂ ಲವ್ ಅರ್ಥನ ಮಾಡ್ಕೊರ್ಲಿಲ್ಲ ಆಕಿ.
ಅಣ್ಣ, ಇದೆಂತ ಟ್ರೂ ಲವ್ ಅಣ್ಣ ಇದು?
ಹ್ಞೂ ಲೇ ದೋಸ್ತ, ಭಾಳ ಟ್ರೂ ಲವ್ ಲೇ ನಂದು.
ಏ ನಿಮ್ಮ ಮೌನ, ಐದು ಮಂದಿ ಹುಡುಗ್ಯಾರ ಲವ್ ಮಾಡಿ ಟ್ರೂ ಲವ್ ಅಂತೀಯಲ್ಲ, ನಾಚಿಕೆ ಆಗ್ಬೇಕು ನಿನಗ. ನಿನ್ನವನ ಇಲ್ಲೇ ಕುಂಡ್ರಿ ನೀನ ಬಾವಿ ತುಂಬಿಂದ, ಅದ್ರಾಗ ನಿನ್ನ ಎತ್ತಿ ನಾವ ಒಗಿತೇವಿ.
ಏ ದೋಸ್ತ, ಯಾರ ಲವ್ ಬಿಡ, ಯಾವ ಹುಡುಗಿಯರ ಬ್ಯಾಡ ಸಾಕು.
ಇವನವನ ಊರಾಗ ನಮಗ ಹುಡುಗ್ಯಾರ ಯಾಕೆ ಬೀಳುವಲ್ಲ ಅಂತ ನಾವು ಚಿಂತೆ ಮಾಡಿದ್ರ ಕೃಷ್ಣಗನ ಮಗ ಇವ ಊರಾಗ.
ಬಾಬಾರು ಅಣ್ಣ, ಅವ್ನವ್ನ ಲಕ್ಷ್ಮೀ ಹೋಗಿ ಒಂದೊಂದು ರೈಸ್ ಹೊಡೆದು ಹುಡುಗ್ಯಾರ ಲೈನ್ ಹೊಡ್ಯನ್ ಬಾ ಬಸ್ ಸ್ಟ್ಯಾಂಡ್ ಹೋಗಿ.
ಬಾಬಾಲೇ ತಮ್ಮ, ಓಂ ಬಾ.